ಹಾಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ರೆಂಟೆಡ್ ಇನ್ಕಮ್ ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಹಂಗಂತ ಹೇಳ್ಬಿಟ್ಟು ಈ ಲೋ ಬಜೆಟ್ ನೋಡ್ತಾ ಇರೋರು, ಕಡಿಮೆ ಬಜೆಟು ಇಂಡಿಪೆಂಡೆಂಟ್ ಮನೆ ನೋಡ್ತಾ ಇರೋರು ಈ ಒಂದು ವಿಡಿಯೋನ ನೋಡ್ದಲೇ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ಒಂದು ಮನೆಯಲ್ಲಿ ಯಾವ್ಯಾವ ರೀತಿ ಇವಾಗ ನೋಡಿ, ಫ್ರಂಟ್ ಎಲಿವೇಷನ್ ಯಾವ ರೀತಿ ಮಾಡ್ಬೋದು, ಆಮೇಲೆ ಒಳಗಡೆ ವುಡ್ ವರ್ಕು, Parking ಯಾವ್ಯಾವ ರೀತಿ ಮಾಡಿದ್ದಾರೆ, ಆಮೇಲೆ ವಾಸ್ತು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ, ಏನೇನು ಡಿಸೈನು, POP ಇವೆಲ್ಲ ವರ್ಕ್ಸು ಯಾವ್ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡಬೇಕು. ಅಂದರೆ ನೀವು ಮುಂದೆ ಏನಾದರೂ ಈ ಒಂದು ಏನಾದರೂ ಮನೆಗಳು ಕಟ್ತೀನಿ ಅಂತ ಹೋದಾಗ ಈ ಎಲ್ಲ ಪಾಯಿಂಟ್ಸ್ಗಳು ಹೆಲ್ಪ್ ಆಗ್ಬೋದು. ಹಾಗಾಗಿ ಯಾವುದೇ ರೀತಿಯ ಏನು ಪ್ರಾಪರ್ಟಿ ವೀಡಿಯೋಗಳನ್ನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ನೋಡಿ. ನಿಮಗೊಂದು ಐಡಿಯಾ ಅಂತೂ ಸಿಕ್ಕೇ ಸಿಗುತ್ತೆ. ಆವಾಗ ನೀವು ಇಂಡಿವಿಜುವಲಾಗಿ ಮನೆ ಕಟ್ತಾ ಇರಬೇಕಾದ್ರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡೋದು, ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಹೇಳ್ದಂಗೆ ಫುಲ್ಲಿ ರೆಂಟೆಡ್ ಇನ್ಕಮ್ ಪ್ರಾಪರ್ಟಿ ಇದು. ಟೋಟಲ್ ನಿಮಗೆ ಏನಿಲ್ಲ ಅಂದರೂ 60,000ರಿಂದ 70,000 ರೂಪಾಯಿ, minimum 60,000 to 70,000 rented income property ಇದು. ಜಸ್ಟ್ ಏನು ಮೆಟ್ರೋ ಸ್ಟೇಷನ್ಗೆ ಮ್ಯಾಕ್ಸಿಮಮ್ ಅಂದರೆ 1 ಕಿಲೋಮೀಟ್ರ್ ಇರ್ಬೋದು. ಯಾವ ಮೆಟ್ರೋ ಸ್ಟೇಷನ್ಗೆ ಅಂತ ಕೇಳಿದ್ರೆ ಈ ಕಡೆ Manjunath Nagar ಮೆಟ್ರೋ ಸ್ಟೇಷನಿಂದ ಜಸ್ಟ್ 1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಈ ಒಂದು ಪ್ರಾಪರ್ಟಿಗೆ. ಈ ಒಂದು ಪ್ರಾಪರ್ಟಿ ಮೆಜರ್ಮೆಂಟು 30ಕ್ಕೆ 40. Property measurement 30 by 40. 30 West ಸೈಡ್ಗೆ ಬರುತ್ತೆ, 40 ಬಂದ್ಬಿಟ್ಟು ಲೆಂತ್ ಬರುತ್ತೆ. So overall 1200 square feet. Total built up area ನಿಮಗೆ ಆಲ್ಮೋಸ್ಟ್ ಒಂದು 40ಯಿಂದ 42 ಬಿಲ್ಡಪ್ ಏರಿಯಾ ಚದರ ಬರುತ್ತೆ. ಇದು West face site, north door, ಮುಳುಗ ಬಾಗಿಲು ಅಂತಾರಲ್ಲ ಆ ಥರ ಆ ಕಡೆಗೆ ಸೈಟ್ ಫೇಸ್ ಬರುತ್ತೆ. ಇನ್ನು ಡೋರಿಂಗ್ ಫೇಸ್ ಎಲ್ಲ ಬಂದ್ಬಿಟ್ಟು ನಂದಿ ಬಾಗಿಲು ಅಂತಾರಲ್ಲ, ಅಂದರೆ ನಾರ್ತ್ಗೆ ಅವೈಲಬಲ್ ಇರ್ತವೆ ಡೋರೆಲ್ಲ. ಆಲ್ಮೋಸ್ಟ್ ವಾಸ್ತು ಪ್ರಕಾರ ಎಲ್ಲ ಇದ್ದೇ ಇರುತ್ತೆ, ಯಾವುದ್ರಲ್ಲೂ ತಪ್ಪಾಗಿರೋದಿಲ್ಲ. ಹಾಗಾಗಿ ಬಿಲ್ಡರ್ಸ್ ಪ್ರಾಪರ್ಟಿ ಇದಾಗಿರೋದ್ರಿಂದ ಕಂಪ್ಲೀಟಾಗಿ ಪ್ರತಿಯೊಂದೂ ಪಿನ್ ಟು ಪಿನ್ ಪ್ಲ್ಯಾನ್ ಪ್ರಕಾರನೇ ನೀಟಾಗಿ ಮಾಡಿರ್ತಾರೆ ಅಂದ್ಕೊಂಡಿದ್ದೀನಿ. ಬನ್ನಿ, ಈಗ ಈ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಈ ಕಡೆ Manjunatha Nagar ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು Manjunatha Nagar.
ಓನರ್ ಕೋಟಿಂಗ್ ಪ್ರೈಸ್ ಈಗಲೇ ಹೇಳ್ಬಿಡ್ತೀನಿ. ಓನರ್ ಕೋಟಿಂಗ್ ಪ್ರೈಸ್ ಆಲ್ಮೋಸ್ಟ್ ಎಲ್ಲ ಈ ಪ್ರಾಪರ್ಟಿ ವಿಡಿಯೋಗಳನ್ನ ನೋಡೋರು ಫಸ್ಟ್ ಗಮನಿಸೋದು ಓನರ್ ಕೋಟಿಂಗ್ ಪ್ರೈಸ್ ಎಷ್ಟಿರ್ಬೋದು, ಏನು ರೆಂಟ್ ಬರ್ಬೋದು, ಯಾವ ಪ್ಲೇಸಲ್ಲಿದೆ, ಎಷ್ಟು ಮೆಜರ್ಮೆಂಟು, ಈ ಥರನೇ ಜಸ್ಟ್ ಆ ಮೇಯ್ನ್ ಪಾಯಿಂಟ್ಸ್ ಮಾತ್ರ ಗಮನಿಸ್ತೀರ. ಅದಕ್ಕೆ ಅವ್ರಿಗೆ ಈಗಲೇ ಹೇಳ್ಬಿಡ್ತೀನಿ, ಓನರ್ ಕೋಟಿಂಗ್ ಪ್ರೈಸ್ 1 ಕೋಟಿ, ಸಾರಿ, 2 ಕೋಟಿ 35 ಲಕ್ಷ ಹೇಳ್ತಾ ಇದ್ದಾರೆ.
ಹ್ಮ್.
2 ಕೋಟಿ 35 ಲಕ್ಷ ಈ ಒಂದು ಪ್ರಾಪರ್ಟಿ ವ್ಯಾಲ್ಯೂ.
ಅಲ್ಲ ಹೋದಾಗಲೇ.
ಓವರಾಲ್ ನಿಮಗೆ ನಾನು ಹೇಳ್ದಂಗೆ 60ರಿಂದ 70 ಸಾವಿರ ರೂಪಾಯಿ ರೆಂಟ್ ಬರುತ್ತೆ. ಈ ಒಂದು ಬಿಲ್ಡಿಂಗಲ್ಲಿ ನಿಮಗೆ ಒಟ್ಟು 3 double BHK, 2 single BHK ಬರುತ್ತೆ. 3 double BHK, 2 single BHK. First ಫ್ಲೋರಲ್ಲಿ spacious ಆಗಿರೋ ಒಂದು ಡಬಲ್ BHK ಮನೆ ಅವೈಲೇಬಲ್ ಇರೋದು. ಜೊತೆಗೆ ಸುತ್ತ
ಮಾಡಿ
ಸೆಟ್ ಬ್ಯಾಕ್ ಪ್ರತಿಯೊಂದು ಅವೈಲೇಬಲ್ ಇದೆ.
ನೆನ್ನೆ ಹಾಕಿಲ್ಲ ನಾನು, ಮೊನ್ನೆ
ಇದು BBMP ಲಿಮಿಟಲ್ಲಿ ಬರುತ್ತೆ.
ನಾನು
ಬಿ ಖಾತಾ ಜೊತೆಗೆ E Swathu ರೆಡಿಯಾಗಿರೋ ಒಂದು ಪ್ರಾಪರ್ಟಿ ಇದು.
ತಿನ್ಕೊಂಡು.
ಓನ್ Borewell, Kaveri ಜೊತೆಗೆ CMC 3 water connection ಇರೋ ಪ್ರಾಪರ್ಟಿ ಇದು. ಇನ್ನು ಗ್ರೌಂಡ್ ಫ್ಲೋರಲ್ಲಿ Parking ನೋಡಿದ್ರಿ, ಜೊತೆಗೆ 2 BHK ಮನೆ ಅಲ್ಲಿ ಅವೈಲೇಬಲ್ ಇತ್ತು.
ಹ್ಮ್. ಅದ ಬೆಳಿಗ್ಗೆ
ಇನ್ನು ಫಸ್ಟ್ ಫ್ಲೋರಲ್ಲಿ ಇವಾಗ ತೋರಿಸ್ತಾ ಇರೋದು ಫಸ್ಟ್ ಫ್ಲೋರ್ದು ತುಂಬಾ ಸ್ಪೇಷಿಯಸ್ ಆಗಿರೋ ಒಂದು 2 BHK ಮನೆ ಇದು. ಒಂದು ಅಡುಗೆ ಮನೆಯಿಂದ ಹಿಡ್ಕೊಂಡು ದೇವ್ರ ಮನೆ, dining hall, living area, bedrooms ಎಲ್ಲನೂ ತುಂಬ ಸ್ಪೇಷಿಯಸ್ ಆಗಿ ಓನರ್ಗೆ ಅಂತಲೇ ಇದು ಕಟ್ಟಿರೋದು.
ಜನ ಇದ್ರೆ ಎಷ್ಟು ಮಾಡೋದಿರ್ತದೆ, ಏನ್ ಬೇಕಾದ್ರೂ ಮಾಡ್ಬೋದು.
ನೋಡಿ, ಅಡುಗೆ ಮನೆ ತೋರಿಸ್ತಾನೆ. ಫಸ್ಟ್ ಫ್ಲೋರಲ್ಲಿ 2 BHK spacious ಮನೆನ ಇದು ತೋರಿಸ್ತಾ ಇರೋದು.
ಭಾಳ ಕಷ್ಟ. ಸರಿ ಆಯ್ತು.
ಮಿಡ್ ಕ್ಯಾಬಿನೆಟ್ಸ್ ಇದೆ, ಕಿಚನ್ ವಾರ್ಡ್ರೋಬ್ಸ್ ಇದೆ.
ಹ್ಮ್.
ನೋಡಿ, ಲಿವಿಂಗ್ ಏರಿಯಾ ಇದು. ಫಾಲ್ ಸೀಲಿಂಗು, POPನ ಗಮನಿಸ್ಬೋದು. 3 ಪಾನ್ ಕಿಟಕಿ ನಾರ್ತ್ ಸೈಡ್ಗೆ ಕೊಟ್ಟಿದ್ದಾರೆ. TV cabinet ಹಿಂದ್ಗಡೆ
ಎಲ್ಲೆಲ್ಲ ಕಟ್ ಮಾಡಿ ಇಡ್ಬೇಕಾಯ್ತಲ್ಲ.
ಸ್ಪೇಷಿಯಸ್ ಆಗಿರೋ ಒಂದು ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಕಾಮನ್ ಟಾಯ್ಲೆಟ್ ಇದು. ಅಟ್ಯಾಚ್ ಟಾಯ್ಲೆಟ್ ಕೂಡ ಅವೈಲೇಬಲ್ ಇದೆ.
ಹ್ಮ್.
ನೋಡಿ, ಈಗ ಫಸ್ಟ್ ಬೆಡ್ರೂಮು. ಇಲ್ಲಿ ವಿತ್ ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಫಸ್ಟ್ ಫ್ಲೋರಿಗೆ ಮಾತ್ರ ಕಾಟ್ ಅವೈಲೇಬಲ್ ಇರುತ್ತೆ. ಇನ್ನು ಬೇರೆ ಮನೆಗಳಿಗೆ ಯಾವುದೇ ರೀತಿ ಕಾಟ್ ಇರೋದಿಲ್ಲ.
ಎಷ್ಟಿದೆಯೋ
ಈವನ್ ಡ್ರೆಸ್ಸಿಂಗ್ ಟೇಬಲ್ಲು, ಇಲ್ಲೂ ಕೂಡ ಸಿಂಪಲ್ POP ವಾರ್ಡ್ರೋಬ್ಸ್ನ ನೀವು ಕಾಣ್ಬೋದು.
ಒಂದು ಅರ್ಧ ಗ್ಲಾಸ್ನಷ್ಟು, ಒಂದು ಅರ್ಧ ಗ್ಲಾಸು ಚಿಕ್ಕ ಗ್ಲಾಸಲ್ಲಿ ಒಂದು ಲೈಟಾಗಿ ಸ್ವಲ್ಪ ಬೇಳೆ ಬೇಯಿಸ್ಕೊಳ್ಳಿ.
ನೋಡಿ, ಅಟ್ಯಾಚ್ ಬಾತ್ರೂಮು ಇದು ಕೂಡ ಸ್ಪೇಷಸ್ ಆಗಿ ಪ್ರೊವೈಡ್ ಮಾಡಿದ್ದಾರೆ.
ಹ್ಞೂ, ಹೌದು. ಹಾಂ, ಅವಾಗ ಅಷ್ಟು ಬೇಳೆನೇ ಬೇಯಿಸ್ಕೊಳ್ಳಿ, ಇಲ್ಲ
ಇದು ಸೆಕೆಂಡ್ ಬೆಡ್ರೂಮು. ಇಲ್ಲೂ ಕೂಡ ಒಂದು ಕಾಟ್ ಅವೈಲೇಬಲ್ ಇರುತ್ತೆ.
ಅದನ್ನು ಬೇಯಿಸ್ಕೊಂಡ್ಬಿಟ್ಟು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅಂದರೆ ಬೇಯಿಸೋಕ್ಕೆ ಜಾಸ್ತಿ ಹಾಕಿದ್ರೆ ಬೇಗ ಉಬ್ಕೊಂಡ್ಬಿಡುತ್ತೆ. ಅದಕ್ಕೆ ಎಷ್ಟು ಆಲೂಗಡ್ಡೆ ಹಾಕ್ತೀವಿ ಹಾಂ, ಆಯ್ತು, ಅಷ್ಟೇ ಬೇಯಿಸಿ. ನೀವೇನು ಮಾಡಿ, ಬೆಳ್ಳುಳ್ಳಿ ಚೆನ್ನಾಗಿ ಬೇಯಿಸಿ ಒಂದು ಎರಡು ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ಸಾಂಬಾರು ಎಷ್ಟು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ,
ನೋಡಿ, ಮತ್ತೆ ಲಿವಿಂಗ್ ಏರಿಯಾದ POP ತೋರಿಸ್ತಾ ಇದ್ದೀನಿ. ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ.
2-3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ. ನೀವು ಖಾರ
Main door, pooja door first teak ವುಡ್ಡಲ್ಲಿ provide ಮಾಡಿದ್ದಾರೆ.
ಎಲ್ಲ ಎಣ್ಣೆ
ನೋಡಿ, ಸುತ್ತ ಸೇಫ್ಟಿ ಗೇಟು, ಗ್ರಿಲ್ಲು ಪ್ರೊವೈಡ್ ಮಾಡಿದ್ದಾರೆ ಓನರ್ ಮನೆಗೆ.
ಅದೇ ಬಾಣಲೆಗೆ
ಇದು ಫಸ್ಟ್ ಫ್ಲೋರು. ನೆಕ್ಸ್ಟ್ ಬನ್ನಿ. ನೋಡಿ, ಸ್ಟೇರ್ ಕೇಸ್ ಆಲ್ಮೋಸ್ಟ್ 3 ಫೀಟ್ ಇದೆ. SS railings provide ಮಾಡಿದ್ದಾರೆ.
ಈರುಳ್ಳಿ ಆದಮೇಲೆ ಅದು ಮಿಕ್ಸಿಗೆ ಅದ್ರಲ್ಲಿ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ
ಅಪ್ ಟು ರೂಫ್ವರೆಗೂ ವಾಲ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ವಿತ್ ಬ್ಲ್ಯಾಕ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ.
ಚಕ್ಕೆ ಇರ್ತದೆ. ಒಗ್ಗರಣೆ.
ಈಗ ಇದು ಸೆಕೆಂಡ್ ಫ್ಲೋರ್. ಇದು Single BHK ಮನೆ ಇದು.
ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಂಡು ಎತ್ಕೊಂಡ್ಮೇಲೆ ಇನ್ನೊಂದು ಸ್ಪೂನು ಎಣ್ಣೆ ಹಾಕಿ, ಕೊಬ್ಬರಿ ಹಾಕ್ತೀವಿ ಅಂದರೆ ಕೊಬ್ಬರಿ ಹಾಕಿ, ಇಲ್ಲ ಹಸಿ ತೆಂಗಿನಕಾಯಿ.
TV cabinet,
ಅದನ್ನು ಬಾಣಲಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಪೂಜಾ ಡೋರ್ನ, ಪೂಜಾ ಮನೆನ ನಿಮಗೆ ವುಡ್ ವರ್ಕಲ್ಲಿ ಮಾಡಿಕೊಟ್ಟಿದ್ದಾರೆ.
ತೆಂಗಿನಕಾಯಿ ಹಾಕಿ ಎಲ್ಲ ಅದಾದಮೇಲೆ ಹುಣಸೆಹಣ್ಣು ತೊಗೊಳ್ಳಿ. ಹುಣಸೆಹಣ್ಣು ಮತ್ತು
ನೋಡಿ, ಇದು ಕೂಡ ಸ್ಪೇಷಸ್ ಆಗಿದೆ.
ಚಕ್ಕೆ ಲವಂಗ ಒಂದೊಂದು, ನೀವು ಸಾಂಬಾರು ಎಷ್ಟು ಮಾಡ್ತೀವಿ, ಒಂದು ಪೀಸು ದೊಡ್ಡ, ಆಮೇಲೆ ಎರಡೋ ಮೂರೋ ಚಕ್ಕೆ ಲವಂಗ, ಆಮೇಲೆ ಗಸಗಸೆ.
ಇಲ್ಲೂ ಕೂಡ ವೆಸ್ಟರ್ನ್ ಟೈಪ್ ಟಾಯ್ಲೆಟು.
ಗಸಗಸೆ ಒಂದು ಎರಡರಿಂದನೂ ಹಾಕಿದ್ರೆ ಅಷ್ಟು ಇಲ್ಲ
ಒಟ್ಟು ಇಲ್ಲಿ 5 ಮನೆ ಇರೋದ್ರಿಂದ ಹೇಳ್ದಂಗೆ Ground floor 2 BHK, ಅದಕ್ಕೇನಿಲ್ಲ ಅಂದರೂ ಒಂದು 13,000ರಿಂದ 15,000 ರೂಪಾಯಿ ರೆಂಟ್ ಬರುತ್ತೆ.
ಫ್ರೈ ಮಾಡ್ಕೊಳ್ಳಿ. ನೀರು ರುಬ್ಕೊಳ್ಳಿ.
ಇನ್ನು ಫಸ್ಟ್ ಫ್ಲೋರು ತುಂಬಾ ಸ್ಪೇಷಸ್ ಆಗಿರೋ ಒಂದು 2 BHK, ಅದಕ್ಕೂ ಏನಿಲ್ಲ ಅಂದರೂ 18,000ರಿಂದ 20,000 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಸೆಕೆಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ಲು, ಒಂದು ಡಬಲ್ಲು. ಸೊ ಮತ್ತೆ ಈ ಡಬಲ್ಗೆ ಒಂದು 13,000, ಸಿಂಗಲ್ಗೆ ಒಂದು 8,000, ಜೊತೆಗೆ ಮೇಲ್ಗಡೆ ಒಂದು ಸಿಂಗಲ್ BHKರಿಂದ ಅದಕ್ಕೂ ಒಂದು 8,000 ಅಂದ್ಕೊಂಡ್ರು ಮಿನಿಮಮ್ ಅಂದರೂ ಎಲ್ಲ ಓವರಾಲ್ ಕ್ಯಾಲ್ಕುಲೇಟ್ ಮಾಡೋದು 60,000ರಿಂದ 70,000 ರೂಪಾಯಿ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು.
ಮಾಡಿದ್ರೆ ಎಲ್ಲ ಅದು ಸ್ವೀಟ್ ಥರ ಸ್ವಲ್ಪ ಅಂದರೆ
ಯಾಕಂದರೆ ಇಲ್ಲಿ ರೆಂಟ್ 100% ಆಗಿ ರನ್ನಿಂಗ್ ಇದ್ದೇ ಇದೆ. ಯಾಕಂದರೆ ಮೇಯ್ನ್ ರೋಡ್ಗೆ ಜಸ್ಟ್ 1 ಕಿಲೋಮೀಟ್ರ್ ಅಷ್ಟೇ.
ಕರಿಬೇವು ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸಾಸಿವೆ,
ಹಾಗಾಗಿ
ಕರಿಬೇವು ಮೂರು ಹಾಕಿ
ನಿಮಗೆ ರೆಂಟಿಗೆ ಯೋಚನೆಯೇ ಇಲ್ಲ.
ಖಾರ ಎಲ್ಲ ಹಾಕ್ಬಿಟ್ಟು ಕುದಿಸೋದು.
ಒಂದು ಖಾಲಿ ಆಗಿದ ತಕ್ಷಣ ಇನ್ನೊಬ್ಬರು ಬಂದೇ ಬರ್ತಾರೆ.
ಕೊತ್ತಂಬರಿ ಖಾಲಿ ಆಗಿದೆ. ಹ್ಞೂ. ಹ್ಞೂ.
ಜೊತೆಗೆ own borewell, Kaveri water connection, ಜೊತೆಗೆ CMC 3 type water ಕನೆಕ್ಷನಿಂದ ಒಂದು ಮೈನಸ್ ಆದ್ರೂ ಇನ್ನೆರಡು ಇರ್ತವೆ.
ನೀವು ಯಾವಾಗ ಬೇಕಾದ್ರೆ ಕರೀರಿ.
ಹಾಗಾಗಿ ನೀರಿಗೂ ಕೂಡ ಯಾವುದೇ ರೀತಿಯ ಕೊರತೆ ಇಲ್ಲ ಈ ಒಂದು ಏರಿಯಾದಲ್ಲೂ ಕೂಡ.
ಹ್ಞೂ. ಹ್ಞೂ. ಹ್ಞೂ.
ನಾವು ಪಿನ್ ಟು ಪಿನ್ ಮನೆಯ ಕಂಪ್ಲೀಟ್ ವಿಡಿಯೋ ಯಾಕೆ ತೋರಿಸ್ತೀವಿ ಅಂದರೆ, ನೀವು ಟೈಮ್ ಇರೋದಿಲ್ಲ, ಬಂದು ನೋಡಿ
ಹ್ಞೂ. ಹ್ಞೂ. ಹ್ಞೂ.
ಸಂಡೇ ಮಾತ್ರ ಫ್ರೀ ಇರ್ತೀರ. ಹಂಗಾಗಿ ಇಲ್ಲಿ ಕಂಪ್ಲೀಟ್ ವಿಡಿಯೋ ನೋಡ್ಬಿಟ್ರೆ ನೀವು ಒಂದು ಸರಿ ಒಂದು ಸಂಡೇ ಒಂದು ಹಾಫ್ ಆನ್ ಅವರ್ 1 ಅವರ್ ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದು ನೋಡಿದ ತಕ್ಷಣವೇ ನಿಮಗೆ ಪ್ರಾಪರ್ಟಿ ಹೋಗಿದ್ದು ಓಕೆ ಆಗಿದ ತಕ್ಷಣ ಬೈ ಮಾಡ್ಬೋದು.
ಏನು ಮಾಡೋದು?
ಸೊ ಅದಕ್ಕೆ ಯಾರೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ. ನಿಮಗೆ ಪ್ರತಿಯೊಂದು ಮನೆಯ ಮೂಲೆ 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 ಮೂಲೆನೂ ವಿಡಿಯೋ ಮಾಡಿರ್ತೀವಿ.
ಅದೇ ಹಂಗೆ ಮಾಡಿ. ಸಾಂಬಾರಾದ್ರೆ ನಾನು ಎಲ್ಲ ಉದ್ದು ರುಬ್ಬಿ ಅದೆಲ್ಲ ಕೊಟ್ಟು ನೀಟಾಗಿ ಮಾಡಿ ಸಂಜೆ ನೀವು ಬಂದಾದ್ಮೇಲೆ ಫೋನ್ ಮಾಡಿದ್ರೆ ನಾನು ಬರ್ತೀನಿ, ಮಾಡ್ತೀನಿ.
ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ತೀನಿ. 30ಗೆ 40 total 1200 square feet, west face site, north door, BBMP ಲಿಮಿಟಲ್ಲಿ ಬರುತ್ತೆ. E Swathu ರೆಡಿ ಇರುತ್ತೆ. ಕಾವೇರಿ ಬೋರ್ವೆಲ್ಲು ಜೊತೆಗೆ CMC water connection ಇರುತ್ತೆ.
ಇದೆ
ಇದರ ಏರಿಯಾ ಬಂದ್ಬಿಟ್ಟು Manjunatha Nagar. Price ಬಂದ್ಬಿಟ್ಟು 2 ಕೋಟಿ 35 ಲಕ್ಷ ಹೇಳ್ತಾ ಇದ್ದಾರೆ.
ಹ್ಞೂ, ಆಯ್ತು ಆಯ್ತು, ಮಾಡಿ ಮಾಡಿ.
ನಿಮಗೆ ಮೆಟ್ರೋ ಸ್ಟೇಷನ್ಗೆ 1 ಕಿಲೋಮೀಟ್ರು, ಬಸ್ ಸ್ಟಾಪ್ಗೆ 1 ಕಿಲೋಮೀಟರು. ಇನ್ನು ಸುತ್ತಮುತ್ತ ಸ್ಕೂಲು, ಕಾಲೇಜಸ್ಸು, ಮಾಲ್ಸು ಕೇವಲ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅವೈಲಬಲ್ ಇರ್ತವೆ. ಯಾರಾದರೂ ಮಕ್ಕಳು ಎಜುಕೇಷನ್ಗೆ ಸುತ್ತಮುತ್ತ ಯಾವುದೇ ಇದೆ ಸ್ಕೂಲು ಅಂತ ಗಮನಿಸಿದ್ರೆ ಈ ಕಡೆ ಜಿಂದಾಲ್ ಸ್ಕೂಲ್ ಬರುತ್ತೆ, ಜಸ್ಟ್ ಆಫ್ ಏನೋ ಅದು ಕೂಡ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ. ಆಮೇಲೆ ಈ ಕಡೆ ಬಗಲುಂಟೆ ಮೇಯ್ನ್ ರೋಡ್ಗೆ ಬಂದರೆ ತ್ರಿವೇಣಿ ಸ್ಕೂಲು, ಸೌಂದರ್ಯ ಸ್ಕೂಲು, ವಿಡಿಯಾ ಪೂರ್ಣ ಪ್ರಜ್ಞಾ ಸ್ಕೂಲು.
ಈ ಎಲ್ಲ ಸ್ಕೂಲ್ಗಳು ಅವೈಲಬಲ್ ಇದ್ದಾವೆ. ಕಾಲೇಜುಗಳನ್ನ ಗಮನಿಸ್ತೀನಿ ಅಂದರೆ ಕ್ರೈಸ್ಟ್ ಯೂನಿವರ್ಸಿಟಿ ಇದ್ದಾವೆ, Saptagiri university, Acharya engineering college, medical college ಕೂಡ ಅವೈಲಬಲ್ ಇದ್ದಾವೆ. ಸೊ ಹಂಗಾಗಿ ಎಜುಕೇಷನ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ. ನೋಡಿ, ನಾನು ಐಕಿಯಾ ಶೋರೂಮ್ ತೋರಿಸ್ತಾ ಇದ್ದೀನಿ. ಐಕಿಯಾಯಿಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅದು ಅಷ್ಟೇ ಇರೋದು. ಈ ಕಡೆ ಪ್ರೆಸ್ಟೀಜ್ ಜಿಂದಾಲ್ ಅಪಾರ್ಟ್ಮೆಂಟ್ ತೋರಿಸ್ತಾ ಇರೋದು, ಅಲ್ಲಿಂದನೂ ಕೂಡ 1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರೋದು. ಇನ್ನು ಯಾವುದೇ ರೀತಿಯ ಪ್ರಾಪರ್ಟಿ ರಿಲೇಟೆಡ್ ಡೀಟೇಲ್ಸ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿದ್ದೀನಿ, ಅಲ್ಲೂ ಕೂಡ ಚೆಕ್ ಮಾಡ್ಕೊಬೋದು. ಇದೇ ರೀತಿ ಪ್ರಾಪರ್ಟಿ ರಿಲೇಟೆಡ್ ವಿಡಿಯೋ ಡೈಲಿ ಗಮನಿಸ್ತಾ ಇರಿ ಅಂತ ಕೇಳ್ಕೊತ ಈ ವಿಡಿಯೋವನ್ನು ಮುಗಿಸ್ತೀನಿ.